ಹಸಿ ಕೊಬ್ಬರಿ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ಜೀರ್ಣಶಕ್ತಿ, ಅಜೀರ್ಣ, ತೂಕ ಇಳಿಕೆ, ಬುದ್ಧಿ ಚುರುಕು. ಸರಿಯಾದ ಉತ್ತರ ಜೀರ್ಣಶಕ್ತಿ ಮತ್ತು ಬುದ್ಧಿ ಚುರುಕು. ಯಾವ ದೇಶದ ಜನರು ನಾಯಿಯ ಹಾಲನ್ನು ಕುಡಿಯುತ್ತಾರೆ? Options: France, Norway, Korea, Africa. ಸರಿಯಾದ ಉತ್ತರ ನಾರ್ವೆ. ಮಹಿಳೆಯರಿಗೆ ಯಾವ ಭಾಗದಲ್ಲಿ ಮಚ್ಚೆ ಇದ್ದರೆ ತುಂಬ ಅದೃಷ್ಟವಂತರು? ಆಪ್ಷನ್ಸ್: ಕೆನ್ನೆಯ ಮೇಲೆ, ಮೂಗಿನ ಮೇಲೆ, ನಾಲಿಗೆಯಲ್ಲಿ, ಹಣೆಯ ಮೇಲೆ. ಸರಿಯಾದ ಉತ್ತರ ಕೆನ್ನೆ ಮತ್ತು ನಾಲಿಗೆಯಲ್ಲಿ. ನಿಮ್ಮ ಅಂಗೈನಲ್ಲಿ ಮೀನಿನ ಚಿಹ್ನೆ ಇದ್ರೆ ಏನು ಅರ್ಥ ಗೊತ್ತ? ಆಪ್ಷನ್ಸ್: ಶ್ರಮಜೀವಿಗಳು, ಯಶಸ್ವಿ ವ್ಯಕ್ತಿ, ಉದ್ಯಮದ ಮೇಲೆ ಒಲವು, ಪ್ರಬಲ ವ್ಯಕ್ತಿ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಜ್ಯೋತಿಷ್ಯದ ಮೊರೆ ಹೋಗ್ತಾರೆ. ಜ್ಯೋತಿಷ್ಯದಲ್ಲಿ ಅನೇಕ ಬಗೆಗಳಿರುವುದು ಎಲ್ಲರಿಗೂ ತಿಳಿದಿದೆ. ಅವುಗಳಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಹಸ್ತಸಾಮುದ್ರಿಕ ಶಾಸ್ತ್ರವೂ ಕೂಡ ಒಂದು. ಕೆಲ ಜ್ಯೋತಿಷಿಗಳು ಕೈಯಲ್ಲಿರುವ ರೇಖೆಗಳನ್ನು ನೋಡಿಯೇ ಜಾತಕವನ್ನ ಹೇಳ್ತಾರೆ. ನಮ್ಮ ಕೈಗಳಲ್ಲಿ ಹಲವು ಗೆರೆಗಳು ಅಥವಾ ಗೀರುಗಳಿವೆ. ಆ ಗೆರೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಕೆಲವರಿಗೆ ಅಂಗೈ ಮಧ್ಯದಲ್ಲಿ ಮೀನಿನ ಆಕಾರ ಕಾಣಿಸುತ್ತದೆ. ನಿಮ್ಮ ಕೈಯಲ್ಲೂ ಮೀನಿನ ಆಕಾರ ಇದೆಯಾ? ಒಮ್ಮೆ ಚೆಕ್ ಮಾಡಿಕೊಳ್ಳಿ. ವೀಕ್ಷಕರೇ, ಅಂಗೈನಲ್ಲಿರುವ ಮೀನಿನ ಚಿಹ್ನೆಯು ದೇವರ ಆಶೀರ್ವಾದವನ್ನ ಸೂಚಿಸುತ್ತದೆ. ಇದು ಅಂಗೈನಲ್ಲಿ ವಿವಿಧ ಆಕಾರಗಳಲ್ಲಿ ಇರಬಹುದು. ಆದರೆ ಒಂದು ನಿರ್ದಿಷ್ಟ ಆಕಾರದಲ್ಲಿ ನಿರ್ದಿಷ್ಟ ಸ್ಥಳದಲ್ಲಿ ಇದ್ದರೆ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಅಂಗೈನಲ್ಲಿ ಶನಿ ಪರ್ವತದಲ್ಲಿ ಮೇಲೆ ಲಂಬಾಕಾರದ ಮೀನಿನ ಚಿಹ್ನೆ ಕಂಡುಬಂದರೆ ಅದನ್ನ ಅಸಾಧಾರಣವಾದ ಅಪರೂಪದ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಈ ಚಿಹ್ನೆಯನ್ನು ಹೊಂದಿರುವ ವ್ಯಕ್ತಿಗಳು ತುಂಬಾ ಶ್ರಮಜೀವಿಗಳು ಮತ್ತು ಆಗಾಗ ತಮ್ಮ ಕ್ಷೇತ್ರಗಳಲ್ಲಿ ಪ್ರಬಲ ವ್ಯಕ್ತಿಗಳಾಗುತ್ತಾರೆ. ಅವರು ಉದ್ಯೋಗಕ್ಕಿಂತ ಹೆಚ್ಚಾಗಿ ವ್ಯಾಪಾರದ ಕಡೆಗೆ ಒಲವು ತೋರುತ್ತಾರೆ. ಪ್ರಭಾವಿ ಜನರಿಂದ ಬೆಂಬಲವನ್ನ ಪಡೆಯುತ್ತಾರೆ ಮತ್ತು ಮೂವತ್ತು ವರ್ಷಗಳ ನಂತರ ಪ್ರಯೋಜನಗಳನ್ನ ಅನುಭವಿಸುತ್ತಾರೆ. ಈ ಜನರು ಆಸ್ತಿಗೆ ಸಂಬಂಧಿಸಿದ ವ್ಯವಹಾರಗಳಾದ ಭೂಮಿ, ರಿಯಲ್ ಎಸ್ಟೇಟ್, ಕಾರುಗಳು ಇತ್ಯಾದಿಗಳ ಕಡೆ ಗಮನ ಹರಿಸುತ್ತಾರೆ. ಅಲ್ಲದೆ ಹೆಚ್ಚಿನ ಯಶಸ್ಸನ್ನು ಸಹ ಪಡೆಯುತ್ತಾರೆ.
ಗಣೇಶನಿಗೆ ಅತಿ ಇಷ್ಟವಾದ ಹೂವು ಯಾವುದು? ಆಪ್ಷನ್ಸ್: ದಾಸವಾಳ, ಗುಲಾಬಿ, ಚೆಂಡು ಹೂವು, ಮಲ್ಲಿಗೆ. ಸರಿಯಾದ ಉತ್ತರ ದಾಸವಾಳ. ಎದೆ ಹಾಲು ಹೆಚ್ಚಾಗಲು ಏನನ್ನ ಸೇವಿಸಬೇಕು? ಆಪ್ಷನ್ಸ್: ಸೇಬು, ದಾಳಿಂಬೆ, ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು. ಸರಿಯಾದ ಉತ್ತರ ಸಬ್ಬಕ್ಕಿ ಸೊಪ್ಪು. ಯಾವ ಬ್ಯಾಂಕ್ ಅತಿ ಹೆಚ್ಚು ಬ್ರಾಂಚ್ಗಳನ್ನು ಹೊಂದಿದೆ? Options: I C I C I, S B I, Canara, H D F C. ಸರಿಯಾದ ಉತ್ತರ ಎಸ್ ಬಿ ಐ ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಏಲಕ್ಕಿ ಬಾಳೆಹಣ್ಣು ತಿನ್ನುವುದರಿಂದ ಯಾವ ಕಾಯಿಲೆಯನ್ನು ತಡೆಯಬಹುದು? ಆಪ್ಷನ್ಸ್: ಅನಿಮಿಯಾ, ಕ್ಯಾನ್ಸರ್, ಹೃದಯಾಘಾತ, ಮೆದುಳು ಜ್ವರ. ಸರಿಯಾದ ಉತ್ತರ ಹೃದಯಾಘಾತ ಮತ್ತು ಕ್ಯಾನ್ಸರ್. ವೀಕ್ಷಕರೇ, ಬಾಳೆಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಲ್ಲರ ಮನೆಯಲ್ಲೂ ಬಾಳೆಹಣ್ಣು ತಿನ್ನುವುದನ್ನು ತಪ್ಪಿಸುವುದಿಲ್ಲ. ಪ್ರತಿನಿತ್ಯ ಬಾಳೆಹಣ್ಣು ಸೇವಿಸುವುದರಿಂದ ಉತ್ತಮ ಆರೋಗ್ಯದ ಜೊತೆಗೆ ಜೀರ್ಣಕ್ರಿಯೆಗೂ ಕೂಡ ಒಳ್ಳೆಯದಾಗುತ್ತದೆ. ಅದರಲ್ಲೂ ಏಲಕ್ಕಿ ಬಾಳೆಹಣ್ಣು ಆರೋಗ್ಯಕ್ಕೆ ತುಂಬಾನೇ ಸಹಕಾರಿ. ಇದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇದೆ. ವಿಟಮಿನ್ ಸಿ ಮತ್ತು ಪೊಟ್ಯಾಸಿಯಂ ಅಧಿಕವಾಗಿದೆ. ಏಲಕ್ಕಿ ಬಾಳೆಹಣ್ಣು ಅಧಿಕ ರಕ್ತದೊತ್ತಡ ಹೊಂದಿರುವ ವ್ಯಕ್ತಿಗಳಿಗೆ ಪ್ರಯೋಜನಕಾರಿಯಾಗಿದೆ. ಕೆಲವರಿಗೆ ಮಲಬದ್ಧತೆ ಜಾಸ್ತಿ ಕಾಣಿಸಿಕೊಳ್ಳುತ್ತದೆ. ಹೀಗಿರುವಾಗ ಏಲಕ್ಕಿ ಬಾಳೆಹಣ್ಣು ತಿನ್ನುವುದರಿಂದ ಜೀರ್ಣಕ್ರಿಯೆ ಆರಾಮವಾಗುತ್ತದೆ. ಬಾಳೆಹಣ್ಣಿನಲ್ಲಿರುವ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಸಿಯಂ ಮೂಳೆಗಳು ಮತ್ತು ಹಲ್ಲುಗಳನ್ನು ಬಲಗೊಳಿಸುತ್ತದೆ. ಏಲಕ್ಕಿ ಬಾಳೆಹಣ್ಣಿನಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಗಳು ಕಂಡುಬರುತ್ತವೆ. ಏಲಕ್ಕಿ ಬಾಳೆಹಣ್ಣಿನಲ್ಲಿ ಕ್ಯಾನ್ಸರ್ ವಿರೋಧಿ ಗುಣಗಳು ಕಂಡುಬರುತ್ತವೆ. ಹೊಟ್ಟೆಯ ಅಲ್ಸರ್ ಸಮಸ್ಯೆಗೂ ಕೂಡ ಇದು ಉತ್ತಮವಾಗಿದೆ. ಅಪಧಮನಿ ಸಮಸ್ಯೆ ಮತ್ತು ಹೃದಯಾಘಾತವನ್ನು ತಡೆಯಲು ಇದು ಸಹಾಯ ಮಾಡುತ್ತದೆ. ಯಾವುದನ್ನು ತಿಂದರೆ ಮಲವಲಸು ಸುಲಭವಾಗಿ ಆಚೆ ಬಂದು ಹೊಟ್ಟೆ ಫುಲ್ ಕ್ಲೀನ್ ಆಗುತ್ತದೆ? ಆಪ್ಷನ್ಸ್: ಕಪ್ಪು ದ್ರಾಕ್ಷಿ, ಪೇರಳೆ ಹಣ್ಣು, ಹಲಸಿನ ಹಣ್ಣು, ಬೇಲದ ಹಣ್ಣು. ಸರಿಯಾದ ಉತ್ತರ ಕಪ್ಪು ದ್ರಾಕ್ಷಿ ಮತ್ತು ಪೇರಳೆ ಹಣ್ಣು. ಗಂಡಸರಿಗೆ ಬಲಗಣ್ಣು ಅದುರಿದರೆ ಏನು ಅರ್ಥ? ಆಪ್ಷನ್ಸ್: ದುರಾದೃಷ್ಟ, ಅದೃಷ್ಟ, ಆರೋಗ್ಯ ಸಮಸ್ಯೆ, ಶುಭ ಸುದ್ದಿ.
ಸರಿಯಾದ ಉತ್ತರ ಶುಭ ಸುದ್ದಿ. ಬೇಯಿಸಿದ ಮೊಟ್ಟೆಗಳನ್ನು ಪ್ರತಿದಿನ ಸೇವಿಸಿದರೆ ಏನಾಗುತ್ತದೆ? ಆಪ್ಷನ್ಸ್: ಉತ್ತಮ ಕೊಬ್ಬು, ದೇಹ ಬೆಚ್ಚಗೆ, ರೋಗನಿರೋಧಕ ಶಕ್ತಿ ಹೆಚ್ಚಳ, ಸ್ನಾಯುಬಲ. ಸರಿಯಾದ ಉತ್ತರ ಎಲ್ಲವೂ. ಹಾಲಿಗೆ ಏಲಕ್ಕಿ ಹಾಕಿ ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್: ಉತ್ತಮ ಜೀರ್ಣಕ್ರಿಯೆ, ಶೀತ ನಿವಾರಣೆ, ಕೆಮ್ಮಿಗೆ ಪರಿಹಾರ, ಬಾಯಿ ಹುಣ್ಣುಗಳ ನಿವಾರಣೆ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಏಲಕ್ಕಿಯು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಹೆಚ್ಚಿನ ಜನರು ಇದನ್ನು ಮೌತ್ ಫ್ರೆಶ್ನರ್ ಆಗಿ ಬಳಸುತ್ತಾರೆ. ಇದಲ್ಲದೆ ಚಹಾದ ರುಚಿ ಮತ್ತು ಪರಿಮಳವನ್ನು ಹೆಚ್ಚಿಸಲು ಏಲಕ್ಕಿಯನ್ನು ಸಹ ಬಳಸಲಾಗುತ್ತದೆ. ಇದರ ಜೊತೆಗೆ ಹಾಲಿನೊಂದಿಗೆ ಏಲಕ್ಕಿ ಮಿಶ್ರಣ ಮಾಡಿ ಕುಡಿಯುವುದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳು ಸಿಗಲಿವೆ. ಏಲಕ್ಕಿ ಹಾಲು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆಯೇ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಬಲಪಡಿಸಲು ಕೆಲಸ ಮಾಡುತ್ತದೆ. ಮಲಗುವ ಮುನ್ನ ಏಲಕ್ಕಿ ಹಾಲನ್ನು ಕುಡಿಯುವುದರಿಂದ ಬೆಳಿಗ್ಗೆ ಹೊಟ್ಟೆ ಶುಚಿಯಾಗುತ್ತದೆ. ಇದು ಮಲಬದ್ಧತೆ ರೋಗಿಗಳಿಗೆ ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಏಲಕ್ಕಿ ಕೂಡ ಅಸಿಡಿಟಿಯನ್ನು ಕಡಿಮೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಏಲಕ್ಕಿ ಹಾಲಿನ ಸೇವನೆಯಿಂದ ಅಜೀರ್ಣ, ವಾತದಂತಹ ಸಮಸ್ಯೆಗಳು ದೂರವಾಗುತ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.